ಸ್ನೇಹಿತರೆ, ಈ ಒಂದು ಹೋರಾಟಕ್ಕೆ, ಈ ಹೋರಾಟದ ನಮ್ಮ ರಾಕೇಶ್ ಕುಮಾರ್ ಸರ್ ಅವರು, ಸಮಾಜ ಕಲ್ಯಾಣ ಆಯುಕ್ತರಾದಂಥ ನಮ್ಮ ರಾಕೇಶ್ ಕುಮಾರ್ ಸಾಹೇಬರು ಈ ಮನವಿ ಸ್ವೀಕರಿಸಕ್ಕೆ ಬಂದಿದ್ದಕ್ಕೆ ತಮ್ಮ ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೋರ್ತಾ ಇದ್ದೀರಿ ಸರ್. ಇದು ಮನವಿ ಮನವಿಯಾಗೆ ಉಳಿತಾ ಇದೆ ಸರ್. ಯಾಕಂದ್ರೆ 3 ವರ್ಷ ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ಮೊದಲನೇ ಮನವಿ ಕೊಟ್ಟಾಗ ಎಲ್ಲರೂ ನಮ್ಮನ್ನ ಹೀಯಾಳಿಸ್ರು ಸರ್. ಇದು ಆಗಲ್ಲ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೂಡ ನಮ್ಗೆ ಒಂದು ಎಂಡೋಸ್ಮೆಂಟ್ ಬರುತ್ತೆ, ಇದು ಮಾಡಕ್ ಬರಲ್ಲ ಅಂತೇಳಿ. ಹಂಗಾಗಿ ನಾವು ಕಾಲ್ನಡಿಗೆ ಜಾಥಾ ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರ್ಗೂ ನಡ್ಕೊಂಡ್ ಬಂದಾಗ 45 ದಿನ 1035 ಕಿಲೋಮೀಟರ್ ನಡ್ಕೊಂಡ್ ಬಂದು ತಮ್ಗೇನು ಮನವಿ ಕೊಟ್ಟಾಗ ಈ ರಾಜ್ಯದ ಇದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಇಡೀ ದೇಶದಲ್ಲಿ ಅತಿ ಎತ್ತರವಾಗಿ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಗಮನಕ್ಕೆ ತಾವು ದಯಮಾಡಿ ತರಬೇಕು ಸರ್ ಒಂದು. ಮತ್ತೆ ಎರಡನೇದು ಏನು, ನಮ್ಮ ಎರಡನೇ ಬೇಡಿಕೆ ಏನಂದ್ರೆ, ಬೀದರ್ನಲ್ಲಿ ನಮ್ಮ ದಲಿತರ ಮೇಲೆ, ಅದು ದಲಿತ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, ಇವ್ರ ಮೇಲೆ ಹೋರಾಟ ಮಾಡುವಾಗ ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ ನಡೀತದೆ. ಯಾಕಂದ್ರೆ ಇವತ್ತು ನಾವು ಹೊರ ರಾಜ್ಯದಲ್ಲಿ ಹೋದಾಗ ಬೆಂಗಳೂರು, ನಿಮ್ದು ಬೆಂಗಳೂರು ಅಂತ ಕೇಳ್ತಾರೆ. ಹೌದು ಅಂತ ಹೇಳಿದ್ರೆ, ಏ ಏನಪ್ಪ ನಿಮ್ಗೆ ಸೆಲ್ಯೂಟ್ ಹೊಡಿಬೇಕು. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ನಿಮ್ಮ ಬೆಂಗಳೂರಿಗೆ ನಂಬರ್ 1 ಸ್ಥಾನ ಏನಂದ್ರೆ ಪೊಲೀಸ್ ಇಲಾಖೆಯವರು, ನಮ್ಗೆ ಹೆಮ್ಮೆ ಆಗ್ತದೆ. ಆದ್ರೆ ಒಂದು ನೋವು ಏನಪ್ಪ ಅಂದ್ರೆ, ಬೀದರ್ ಜಿಲ್ಲೆನಲ್ಲಿ ದಲಿತ ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಮಾಡೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಕಾನೂನು ಐತಾ ಇಲ್ವಾ ಅನ್ನೋದು ನಮ್ಗೆ ಒಂದು ಪ್ರಶ್ನೆ ಆಗ್ತದೆ. ಇದು ನಾವು ಹೋರಾಟ ಮಾಡಿ ಪಡಿಬೇಕಾ? ಈಗ ಹೋರಾಟಗಾರರು ಹೋರಾಟ ಮಾಡೋದೇ ತಪ್ಪಾ? ಇದು ನಮ್ಮ ಪ್ರಶ್ನೆ ಸರ್. ಮತ್ತೆ ನಮ್ದು ಒಂದು 13 ಬೇಡಿಕೆ ಇದೆ ಸರ್. ಆ 13 ಬೇಡಿಕೆ ಬರೀ ಈ ಮನವಿ ಮನವಿಯಾಗೆ ಇರಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ. ಮತ್ತೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 200 ಮೀಟರ್ಗಳ ಒಂದು ಎತ್ತರದ ಪುತ್ಥಳಿ ನಿರ್ಮಾಣ ಆಗ್ಲೇಬೇಕು ಅನ್ನೋದು ನಮ್ಮ ಒತ್ತಾಯ ಸರ್. ಇದು ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇದು ಜನವರಿ 26ನೇ ತಾರೀಕು ನಾವೇನಂದ್ರೆ ಸರ್, ಇದೇ ಜಾಗದಲ್ಲಿ ಹೋರಾಟ ಮಾಡಿ ನಾವು ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಮಾಡ್ತೀರಿ ಅಂತ ಹೇಳಿದ್ರಿ, ಮಾಡಿದ್ರಿ. ಆದ್ರೆ ನೀವು ಈ ಸರ್ಕಾರದವ್ರು ಏನಾದ್ರೂ 200 ಮೀಟರ್ ಮಾಡಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಯಾಕಂದ್ರೆ ಇಡೀ ಈ ದೇಶದ ಚರಿತ್ರೆಯಲ್ಲಿ ಉಳಿಯುವಂತ ಹೋರಾಟ ಆಗ್ಬಾರ್ದು ಸರ್. ದಲಿತರು ಇವತ್ತು ನಾವು ಕೇಳ್ತಾ ಇರೋದು ಏನ್ ಸರ್? ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಕೇಳ್ತಾರ ಸರ್. ಅದು ಹೋರಾಟ ಮಾಡಿ ಕೇಳ್ಬೇಕಾ ಅನ್ನೋದು ನಮ್ಮ ಒಂದು ಪ್ರಶ್ನೆ. ವಿಧಾನಸೌಧ ಮುತ್ತಿಗೆ ಮತ್ತೆ ಎಲ್ಲ ನಮ್ಮ ಸಚಿವರುಗಳ ಒಂದು ಮನೆಗಳಿಗೆ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀರಿ, ಮಾಡ್ಬೇಕು. ತಾವು ನಮಗೆ ಈ ನಮ್ಮ ಸಮಾಜದ ಪರವಾಗಿ ನಮ್ಮ ಆಯುಕ್ತರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ, ಅದು ನಮಗೆ ಒಂದು ಹೆಮ್ಮೆ. ಆದ್ರೆ ತಾವು ಈ ಒಂದು 200 ಮೀಟರ್ಗಳ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಆಗಬೇಕು ಅನ್ನೋದು ಒಂದು ಒತ್ತಾಯ ಸರ್. ಮತ್ತೆ ಈಶ್ವರ್ ಖಂಡ್ರೆ ಸಾಹೇಬ್ರು, ಈ ರಾಜ್ಯದ ಸಚಿವರು ನಮ್ಮ ದಲಿತರ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರ ವಿರುದ್ಧವಾಗಿ ನಾವು ಧಿಕ್ಕಾರ ಕೂಗ್ತೀರಿ. ಮತ್ತೆ ನಮ್ಮ ದಲಿತರ ಮೇಲೆ ರೌಡಿ ಶೀಟರ್ ಮಾಡೋಂತ ಯಾರಾದ್ರೂ ಹುನ್ನಾರ ಕೆಲಸ ಮಾಡ್ತಾರೆ ಅಂದ್ರೆ ಅದು ಈಶ್ವರ್ ಖಂಡ್ರೆ ಸಾಹೇಬ್ರು ಮಾತ್ರ. ಇವತ್ತು ಈಶ್ವರ್ ಖಂಡ್ರೆ ಸಾಹೇಬ್ರು ಇವತ್ತು ಏನೋ ಸಚಿವರಾಗಿ ಇವತ್ತು ವಿಧಾನಸೌಧಕ್ಕೆ ಹೋಗಿದ್ದಾರೆ ಅಂದ್ರೆ ಅದು ನಮ್ಮ ಭಿಕ್ಷೆಯಿಂದ ಹೋಗಿರೋದು, ನಮ್ಮ ಓಟಿಂದ ಹೋಗಿರೋದು. ಇವತ್ತು ಈಶ್ವರ್ ಖಂಡ್ರೆ ಸಾಹೇಬ್ರು ಯಾವ್ದೋ ದುಡ್ಡು ಕೊಟ್ಟು ಹೋಗಿಲ್ಲ, ನಾವೆಲ್ಲ ಒಂದೊಂದು ಓಟ್ ಹಾಕಿ ನಿನ್ನನ್ನ ವಿಧಾನಸೌಧಕ್ಕೆ ಕಳ್ಸಿದ್ದೀರಿ. ನಮ್ಮ ಮೇಲೆ ನೀನ್ ರೌಡಿ ಶೀಟರ್ ಮಾಡಿದ್ರೆ ನಾನು ಬಿಡ್ತೀರಾ? ಬಿಡ್ತೀರಾ? ಏನ್ ಮಹಾ ಏನ್ ಮಾಡ್ತೀಯ ನೀನ್? ದುಡ್ಡಿರ್ಬೋದು, ನಮ್ಮನ್ ಸಾಯಿಸ್ತೀಯ, ಸಾಯಿಸು. ಆದ್ರೆ ನನ್ನಂತ ಲಕ್ಷಾಂತರ ಕೋಟ್ಯಾಂತರ ಜನ ಹುಟ್ಟುತ್ತಾರೆ. ಮತ್ತೆ ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದವರು, ನಾವು ಯಾವ್ದಕ್ಕೂ ಭಯ ಪಡಂಗಿಲ್ಲ, ಭಯ ಪಡೋದು ಇಲ್ಲ ಸರ್. ದಯವಿಟ್ಟು ಇದು ಏನು ನಮ್ಮ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬ್ರಿಗೂ ತಾವು ಇದನ್ನ ಗಮನ ಸೆಳೆಯಬೇಕು. ಯಾಕಂದ್ರೆ ದಲಿತರು ಇವತ್ತು ಹೋರಾಟಗಾರರು ಇಲ್ಲ ಅಂದ್ರೆ ನಮ್ಮ ಹಕ್ಕನ್ನ ನಾವು ಪಡೆಯಕ್ಕಾಗಲ್ಲ ಸರ್. ಹಂಗಾಗಿ ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಮಾಡುವಂತ ಕೆಲಸ, ಉದಾಹರಣೆ ಏನೂ ಇಲ್ಲ ಸರ್. ಬಹುಜನ್ ಸಮಾಜ್ ಪಾರ್ಟಿಯ ನಮ್ಮ ಬನ್ನಿ ಸರ್ ಈ ಕಡೆ. ಬಹುಜನ್ ಸಮಾಜ್ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಸರ್, ಇವರು ಹೋರಾಟ ಮಾಡಿದಾಗ, ನಮ್ಮ ದಲಿತರ ಹಕ್ಕಿಗಾಗಿ ಹೋರಾಟ ಮಾಡಿದಾಗ ಇವ್ರ ಮೇಲೆ ಒಂದು ಕೇಸ್ ಮಾಡ್ತಾರೆ ಸರ್, ರೌಡಿ ಶೀಟರ್ ಮಾಡ್ತೀನಿ. ಯಾಕೆ ನಾವು ಹೋರಾಟ ಮಾಡಬಾರ್ದಾ? ನಾವು ಹೋರಾಟ ಮಾಡಬಾರ್ದಾ ಸರ್? ನಾವ್ ಇನ್ನು ಏನ್ ಮಾಡ್ಬೇಕು ನಾವು? ಇದು ನಮ್ಮ ಪ್ರಶ್ನೆ ಸರ್. ದಲಿತರನ್ನ ರಕ್ಷಣೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು, ದಲಿತರನ್ನ ರಕ್ಷಣೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು. ತಾವು ಮಾಡ್ತೀರಂತ ನಮಗೆ ಭರವಸೆ ಇದೆ ಸರ್. ಆದ್ರೆ ತಾವು ಒಬ್ಬರಾಗಿರ್ಬಾರ್ದು ಸರ್. ತಮ್ಮ ತಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲರೂ ಅದರ ಕೆಲಸ ಮಾಡಿದ್ರೆ ನಮ್ಮ ದಲಿತರು ಇವತ್ತು ಈ ಬೀದಿನಲ್ಲಿ ಬಂದು ನಾವು ಕುತ್ಕೊಂಡು ಹೋರಾಟ ಮಾಡ್ಬೇಕಾಗಿ ಪರಿಸ್ಥಿತಿ ಇರ್ತಾ ಇದ್ದಿಲ್ಲ ಸರ್. ಇವತ್ತು ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಂದ್ರೆ ನಮ್ಮ ಹಕ್ಕನ್ನ ನಾವೇ ಹೋರಾಟ ಮಾಡಿ ಪಡ್ಕೊಂತ ಇದ್ದೀರಿ. ಅದ್ರಲ್ಲೇ ನಮ್ಮ ಹಕ್ಕನ್ನ ನಾವು ಹೋರಾಟ ಮಾಡಿ ಪಡೆಯೋಣ. ಅದೊಂದು ಕಡೆ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಾಗಿ ಹೋರಾಟ ಅನ್ನೋದು ಈ ರಾಜ್ಯಕ್ಕೆ ಅವಮಾನ ಆಗ್ಬೇಕು sir. Sir Vijayawada Andhra Pradesh sir, ಅವ್ರಿಗೆ ಯಾರು ಒಂದು ಮನವಿ ಕೊಟ್ಟಿಲ್ಲ ಸರ್.
ಒಂದು ಮನವಿ ಕೊಟ್ಟಿಲ್ಲ ಸರ್, ಒಂದೇ ಒಂದು ಮನವಿ ಕೊಟ್ಟಿಲ್ಲ. ಆದ್ರೆ 3 ವರ್ಷಗಳಿಂದ ಸರ್ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಿ ಸರ್. ಏನ್ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮಾಡೋದಕ್ಕೆ ಇಷ್ಟೊಂದು ತಾರತಮ್ಯ ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ 200 ಅಡಿ ಆದ್ರೆ ನಾವು ದಯವಿಟ್ಟು ಸಹಿಸೋದಿಲ್ಲ ಸರ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು 182 ಮೀಟರ್, 597 ಅಡಿಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಈ ದೇಶ ನಡೀತಾ ಇರೋದು ಸಂವಿಧಾನದಿಂದ ಸರ್. ಇವತ್ತು ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆಯಿಂದ ನಡೀತದೆ. ಆದ್ರೆ ಅಂತ ಒಬ್ಬ ನಾಯಕನ ಒಂದು ಪುತ್ಥಳಿಗಾಗಿ ನಾವು ಹೋರಾಟ ಮಾಡ್ಬೇಕಾಗುತ್ತಾ? ಕಾಲ್ನಡಿಗೆ ಜಾಥಾ ಮಾಡ್ಬೇಕಾಗಿತ್ತ ಸರ್? ಆ 45 ದಿನ ಕಾಲ್ನಡಿಗೆ ಜಾಥಾ ನಾವು ಬದುಕ್ತೀರೋ ಅನ್ನೋದು ನಮ್ಗೆ ಅರಿವಿತ್ತಿದೆಯಲ್ಲ ಸರ್. ಅಂತ ಒಂದು ಹೋರಾಟ ಮಾಡ್ಕೊಂಡು ಬಂದಾಗ ನೀವು ಕೇವಲ ಏನೋ 200 ಅಡಿ ಮಾಡ್ತೀರಿ. 200 ಅಡಿ ನಮ್ಗೆ ಬೇಕಾಗಿಲ್ಲ ಸರ್.
ವೆಂಕಟೇಶಣ್ಣ, ಸ್ವಲ್ಪ ಮುಂದೆ ಬಣ ಹೆಬ್ಬಾಳ ವೆಂಕಟೇಶಣ್ಣ. ವೆಂಕಟೇಶಣ್ಣ ಕಾಣಿಸ್ತಾ ಇಲ್ಲ. MURUGESH.